ಮಹಾತ್ಮಾ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆಯ 46ನೆಯ ಸಂಸ್ಥಾಪನಾ ದಿನ ಮತ್ತು ಅಧ್ಯಕ್ಷರಾದ ಶ್ರೀ ಶಂಕರ್ ಕೋಡ್ಲಾರವರ 80ನೆಯ ಜನ್ಮದಿನದ ಕಾರ್ಯಕ್ರಮವನ್ನು ಎಂಕೆಪಿಯು ಕಾಲೇಜಿನಲ್ಲಿ ಬಹು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಮಹಾತ್ಮಾ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ 46ನೆಯ ಸಂಸ್ಥಾಪನಾ ದಿನಾಚರಣೆ ಮತ್ತು ಅಧ್ಯಕ್ಷರಾದ ಶ್ರೀ ಶಂಕರ್ ಕೋಡ್ಲಾರವರ 80ನೆಯ ಜನ್ಮದಿನದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮೊದಲಿಗೆ ಪ್ರತೀಕ್ಷಾ ಮತ್ತು ಮಾಲಾಶ್ರೀ ಅವರಿಂದ ಪ್ರಾರ್ಥನಾ ಗೀತೆ ನಡೆಯಿತು.
ಬೆಳಕಾಗಿಸು ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು, ಕೈ ಹಿಡಿದು ನಾವು ಆಡೋ ಪದ ಪದದಲ್ಲೂ ಸಂಚರಿಸು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು, ಆ ದೈವದಾಜ್ಞೆನೆ ಎಲ್ಲಾನು. ನಾಟ್ಯ ಅನ್ನೋದು ನಾದಾಂತರಂಗ ತಾನೆ, ನಾದ ಅನ್ನೋದು ಭಾವರಂಗನೇ, ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕುಂಚಾರತಿ, ಪ್ರತಿಯೊಂದರಲ್ಲೂ ಅವನ ಹಣತಿ, ಒಲದಿಂದ ತಾನೇ ಸುಖ ಸಮ್ಮತಿ. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯ ಪಾಲಿಸು.
ನಂತರ ಬುದ್ಧ ಮೂರ್ತಿಗೆ ಪೂಜೆ ಮಾಡಲಾಯಿತು. ಕುಮಾರಿ ಭೂಮಿಕಾ ಮತ್ತು ಸಂಧ್ಯಾ ಅವರಿಂದ ಬುದ್ಧ ವಂದನೆ ನೆರವೇರಿತು.
ನಮೋ ಅರಹತೋ.
ಸಮ್ಮ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ ಬುದ್ಧ.
ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಬಿಎಸ್ ಮಾಲಿಪಾಟೀಲ್ ಮಾಡಿದ್ರು.
ಮತ್ತು ಕುರುಕುಂಟ ಅಕ್ಕನಾಗಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಎಲ್ಲ ಈ ನಮ್ಮ ಸಂಸ್ಥೆಯ ಜಂಟಿ ಆಶ್ರಯದಲ್ಲಿ ಇಂದು ನಮ್ಮ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆ ಮತ್ತು ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರ ಹುಟ್ಟುಹಬ್ಬ ಮತ್ತು 2026ರ ಈ ಒಂದು ಸಮಾರಂಭಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಂತ ಆಯುಷ್ಮಾನ್ ಶ್ರೀ ಶಂಕರ್ ಕೋಡ್ಲಾ ಸರ್ ಅವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ, ಮುದ್ದು ವಿದ್ಯಾರ್ಥಿಗಳ ವತಿಯಿಂದ, ನಮ್ಮ ಪ್ರಾಚಾರ್ಯರು, ಉಪನ್ಯಾಸಕ, ಶಿಕ್ಷಕ ವರ್ಗದ ವತಿಯಿಂದ ಅವರನ್ನು ಸ್ವಾಗತ ಕೋರುತ್ತೇನೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ, ಸಾಹಿತಿಗಳಾದಂಥ, ಹಿರಿಯರಾದಂಥ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಸಹೋದರರು ಕೂಡ, ಅಧ್ಯಕ್ಷರು ಮಾಂತಜ್ಯೋತಿ ಪ್ರತಿಷ್ಠಾನ, ಇವರಿಗೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ, ನಮ್ಮ ಶಾಲಾ ಕಾಲೇಜುಗಳ ವತಿಯಿಂದ, ವಿದ್ಯಾರ್ಥಿಗಳ ವತಿಯಿಂದ, ಎಲ್ಲರ ವತಿಯಿಂದ ಏನಪ್ಪ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶ್ರೀ ಮಾಂತಪ್ಪ ಸಂಗಾವಿ ಸರ್ ಅವರು ಆಗಮಿಸಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವರು ಆಗಮಿಸಿಲ್ಲ. ಅವರಿಗೂ ಕೂಡ ಶುಭಾಶಯ ಕೋರುತ್ತಾ, ಅತಿಥಿಗಳಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ವಿನಾಯಕ್ ಎಸ್ ಕೋಡ್ಲಾ ಸರ್ ಅವರಿಗೆ ಕೂಡ ನನ್ನ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ಶಾಲಾ ಕಾಲೇಜುಗಳ ಪರವಾಗಿ ಅವರಿಗೂ ಕೂಡ ಈ ಒಂದು ಸಮಾರಂಭಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ವಿಜೇಂದ್ರ ಎಸ್ ಕಾರ್ಯಾಧ್ಯಕ್ಷರು MJP ಶಿಕ್ಷಣ ಸಂಸ್ಥೆ ಸರ್ ಅವರಿಗೆ ಕೂಡ ಏನಪ್ಪ ನಮ್ಮ ಸಂಸ್ಥೆಯ ಪರವಾಗಿ, ಶಾಲಾ ಕಾಲೇಜುಗಳ ಪರವಾಗಿ, ಎಲ್ಲ ನಮ್ಮ ಒಂದು ಸಹೋದ್ಯೋಗಿಗಳ ಪರವಾಗಿ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ.
ವೇದಿಕೆ ಮೇಲಿರುವ ಗಣ್ಯರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಜರುಗಿತು. ಅತಿಥಿಗಳಿಂದ ಶ್ರೀ ಶಂಕರ್ ಕೋಡ್ಲಾ ಅವರ ಜನ್ಮದಿನದ ಕುರಿತು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು.
ಒಂದು 10 ವರ್ಷ ಅಥವಾ ಅದಕ್ಕಿಂತ ಮುಂಚೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿರಲಿಲ್ಲ ನಾವು. ಯಾಕೆ ಅಂದರೆ ಯಾಕೆ ಮಾಡಬೇಕು ಅನ್ನೋಂಥ ಏನೋ ಗೊಂದಲದಲ್ಲಿ ಆಗಿ ಹಾಗೆ ಕಾರ್ಯಕ್ರಮ ಮಾಡ್ತಿಲ್ಲ. ಇತ್ತೀಚೆಗೆ 10 ವರ್ಷದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. ಯಾಕೆ ಅಂತಂದರೆ ಗುಲ್ಬರ್ಗದಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳಕ್ಕಿಂತಲೂ ಈ ಮಲ್ಲಿಕಾರ್ಜುನ ಖರ್ಗೆ ಅಥವಾ ಈ ಮಹಾತ್ಮಾ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆ ಬಹಳ ವಿಭಿನ್ನವಾದದ್ದು ಅಂತ ನಾನು ಯಾವಾಗಲೂ ಹೇಳ್ತಿದ್ದೆ. ಯಾಕೆ ಅಂತ ಕೇಳಿದರೆ, 46 ವರ್ಷಗಳ ಹಿಂದೆ ಬದುಕುವುದೇ, ಜೀವನ ನಡೆಸುವುದೇ ಕಷ್ಟವಾಗಿರುವಂಥ ಒಂದು ಕಾಲದಲ್ಲಿ, ಅಸ್ಪೃಶ್ಯತೆಯ ತಾಂಡವಾಡತಕ್ಕಂಥ ಕಾಲದಲ್ಲಿ, ಅದು ಅಸ್ಪೃಶ್ಯರಾದಂಥ ದಲಿತ ಕುಟುಂಬದಲ್ಲಿ ಹುಟ್ಟಿದಂಥ ಸನ್ಮಾನ್ಯ ಶ್ರೀ ಶಂಕರ ಕೋಡ್ಲಾ ಅವರು, ನಾನು ಸಮಾಜದಲ್ಲಿ ಹುಟ್ಟಿ ಬದುಕು ಸಾಯೋದು ದೊಡ್ಡದಲ್ಲ, ನನ್ನದೇ ಆದಂಥ ಒಂದು ಕಾಣಿಕೆಯನ್ನ, ನನ್ನದೇ ಆದಂಥ ಒಂದು ಏನಾದರೂ ಈ ಜಗತ್ತಿಗೆ, ಈ ಸಮಾಜಕ್ಕೆ ಕೊಡಬೇಕೆನ್ನುವ ಏಕೈಕ ಹಂಬಲದಿಂದ ನಾನು ಸರಿಯಾಗಿ ಕಲಿಯುವುದಕ್ಕೆ ಸಾಧ್ಯ ಆಗಿಲ್ಲ, ನನ್ನ ಬಡ ಕುಟುಂಬದಿಂದ ಉತ್ತಮ ಶಿಕ್ಷಣ ನಾನು ಪಡೆಯುವುದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ನನ್ನ ಸಮಾಜದವರು, ಕಡು ಬಡವರು, ದೀನ ದಲಿತರು ಈ ರೀತಿ ನನ್ನಂತೆ ವಂಚಿತರಾಗಬಾರ್ದು ಎನ್ನುವ ಏಕೈಕ ಕಾರಣದಿಂದ ಎಂಥ ಕಷ್ಟ ಇತ್ತು ವಿಚಾರ ಮಾಡಿ ನೀವು. ಅವರು ಏನು ಶ್ರೀಮಂತ ಮನೆತನದಿಂದ ಬಂದವರಲ್ಲ, ಅವರಿಗೆ ಒಂದು ಹೊತ್ತಿನ ಊಟಕ್ಕೂ ನನಗೆ ಇರಲಿಲ್ಲ ಅಂತ ಎಷ್ಟೋ ಸರಿ ನನಗೆ ಹೇಳ್ಕೊಂಡಾರೆ. 46 ವರ್ಷ ಕಾಲದ ಹಿಂದಗಡೆ ಶ್ರೀಮಂತರೇ, ಅಗರ್ಭವಾದಂಥ ಇದ್ದಂಥವರೇ ಶಿಕ್ಷಣ ಸಂಸ್ಥೆಗಳನ್ನು ತೆರೆಯುವುದಕ್ಕೆ ಸಾಧ್ಯವಾಗಿಲ್ಲ. ಶ್ರೀಮಂತರಾದವರು ಶಿಕ್ಷಣ ತೆಗೆದಿದ್ರೆ ಅದು ಸಾಮಾನ್ಯ ದೊಡ್ಡದಲ್ಲ. ಆದರೆ ಇಂಥ ಒಬ್ಬ ದಲಿತ ಕುಟುಂಬದಲ್ಲಿ ಹುಟ್ಟಿ ನನ್ನ ದಲಿತ ಸಮಾಜಕ್ಕೆ, ನನ್ನ ಈ ಒಂದು ಸಮಾಜಕ್ಕೆ ಉತ್ತಮವಾದಂಥ ಶಿಕ್ಷಣ ಕೊಡಬೇಕು ಅನ್ನುವ ಏಕೈಕ ಕಾರಣದಿಂದ ಶಿಕ್ಷಣವನ್ನು ಕಟ್ಟಿ ಎಷ್ಟು ಹೋರಾಟ ಮಾಡಿದರು, ಎಷ್ಟೋ ಅವಮಾನಗಳನ್ನು ಅನುಭವಿಸಿದ್ದಾರೆ. ಅಂತ ಅವಮಾನಗಳ ಮಧ್ಯೆ ನನ್ನ ಮಕ್ಕಳಿಗೆ, ನನ್ನ ಸಮಾಜಕ್ಕೆ ಈ ಒಂದು ಇದು ಈ ಸಮಾಜದಲ್ಲಿ ಅವರಿಗೆ ಆಗುವಾಗಿದ್ದ ಅನ್ಯಾಯವನ್ನು ಮೆಟ್ಟಿ ಉತ್ತಮವಾದಂಥ ಶಿಕ್ಷಣವನ್ನು ಪ್ರಾರಂಭಿಸಿದರು. ಇವರು ಸಹ ಇಂಗ್ಲಿಷ್ ಶಾಲೆನೋ ಅಥವಾ ಯಾವುದೋ ಕಾನ್ವೆಂಟ್ ಕಾಲೇಜ್ ಸ್ಕೂಲ್ ತೆರೆದ್ರೆ ಹಣ ಮಾಡಬಹುದಾಗಿತ್ತು. ಇವತ್ತು ಮೊನ್ನೆ ತಾನೇ ಹುಟ್ಟಿದಂಥ 8-10 ವರ್ಷಗಳಲ್ಲಿ ಹುಟ್ಟಿದಂಥ ಶಿಕ್ಷಣ ಸಂಸ್ಥೆಗಳಿವೆ, ಬೃಹದಾಕಾರವಾಗಿ ಅವರ ಕಟ್ಟಡಗಳಿವೆ. ಆದರೆ ಯಾಕೆ ಅಂದರೆ ಮಕ್ಕಳಿಂದ ಮತ್ತು ಪಾಲಕರಿಂದ ದುಡ್ಡನ್ನು ವಸೂಲಿ ಮಾಡಿ ವ್ಯಾಪಾರಕ್ಕಾಗಿ ಅವರು ಶಿಕ್ಷಣವನ್ನು ಪ್ರಾರಂಭ ಮಾಡಿದರು. ಆದರೆ ಶಂಕರ ಕೋಡ್ಲವರು ಯಾವ ವ್ಯಾಪಾರವಿಲ್ಲದೆ ಅವರು ಈ ಒಂದು ದುಡ್ಡು ಹಿಂದೆ ಶಿಕ್ಷಣ ಸಂಸ್ಥೆಯಿಂದ ನನ್ನ ಜೀವನಕ್ಕೆ ನಾನು ಮೆರಿಬೇಕು ಎನ್ನುವ ಆಸೆ ಇರಲಿಲ್ಲ.
ಕಡು ಬಡವರಿಗೆ ಫೀಸನ್ನೇ ಕೊಡತಕ್ಕಂಥ ಎಷ್ಟೋ ಮಕ್ಕಳು ಫೀಸ್ ಇಲ್ಲದೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ್ದಾರೆ. ಇವತ್ತು ಎಷ್ಟೋ ದೀನದಲಿತರು, ಎಷ್ಟೋ ಇವತ್ತು ಬಡವರು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತು ಎಲ್ಲ ಕ್ಷೇತ್ರಗಳಲ್ಲಿ, ಒಂದೇ ಕ್ಷೇತ್ರ ಅಂತಲ್ಲ, ಇವತ್ತು ಅದು ರಾಜಕೀಯ ಆಗಿರ್ಬೋದು, ವಕೀಲ ವೃತ್ತಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಶಿಕ್ಷಣದಲ್ಲಿ ಆಗಿರ್ಬೋದು, ಅನೇಕ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಈ ಶಿಕ್ಷಣದಿಂದ ಕಲಿತು ಅವರು ಇವತ್ತು ಉತ್ತಮವಾದಂಥ ಜೀವನವನ್ನ ಸಾಧಿಸಿಕೊಂಡಿದ್ದಾರೆ.
ಶಿಕ್ಷಣ ಕ್ಷೇತ್ರದಾಗ ಯಾವ ರೀತಿ ಮಾಡ್ಯಾರ ಅಂತ ಕೇಸಿಂದ ಸುಮಾರು ನಾವು ಅವರು 40 ವರ್ಷದಿಂದ ನಮ್ಮದು ಅವರು ಪರಿಚಯ ಆಗಿದ್ದು. ನಾವೆಲ್ಲ ಸಣ್ಣವನೇ, ನಾನು ಚಿಂತಕನಾಗಿರ್ತಿದ್ದೆ, ಅವರು ಪತ್ರಿಕೆ ತೆಗೆದರು. ಪತ್ರಿಕೆ ಮೂಲಕ ಜೈ ಭೀಮ್ ಕತೆ ಅಂತ ತೆಗೆಸಿದ ಹಂಗೆ ಅವತ್ತಿನ ಹಿಡಿದು ನಮ್ಮದು ಅವ್ರದ್ದು ಪರಿಚಯ ಇದೆ. ಸುಮಾರು 40 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ನಿರಂತರವಾಗಿ. ಬರೀ ಶಿಕ್ಷಣ ಕ್ಷೇತ್ರದಾಗಂತೂ ಮಾಡಿರ್ತಾವೆಲ್ಲ ಕೇಳಿದ್ರಿ. ಜೊತೆ ಜೊತೆ ನಾವು ಮಾಧ್ಯಮ ಸೋಷಿಯಲ್ ಮೀಡಿಯಾದಿಂದ ಜನರ ಹತ್ರ ಹೆಂಗೆ ತಲುಪಬೇಕು ಅಂತ ಹೇಳೋದ್ರಿಂದ ಆ ದೂರದೃಷ್ಟಿಯಿಂದ ಪತ್ರಿಕೆಗಳ ಮುಖಾಂತರ ಆಗಿನ ಕಾಲಕ್ಕೆ ಪತ್ರಿಕೆ ತೆಗೆಯೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಈಗೆಲ್ಲ ಟೆಕ್ನಾಲಜಿ ಫಾಸ್ಟ್ ಆಗಿದ್ರೆ ಈಗೆಲ್ಲ ಮಾಡ್ಬೋದು. ಆಗಿನ ಕಾಲಕ್ಕೆ ಒಂದು ಪತ್ರಿಕೆ ತೆಗೆಯೋದೇ ದೊಡ್ಡ ಕಷ್ಟ. ಅಂಥದ್ರಲ್ಲಿ ಪತ್ರಿಕೆ ತೆಗೆದ್ರು, ಕನ್ನಡ ಪತ್ರಿಕೆ ಶುರು ಮಾಡಿದ್ರು ಜೈ ಭೀಮ್ ಗದೆ. ಜೊತೆ ಜೊತೆ ಇಂಗ್ಲೀಷೂ ಆಗಲಿ ಅನ್ನೋ ದೃಷ್ಟಿಯಿಂದ ಇಂಡಿಪೆಂಡೆನ್ಸ್ ಸ್ಪಿರಿಟ್ ಅಂತ ಇಂಗ್ಲೀಷ್ ಪತ್ರಿಕೆ ತೆಗೆದ್ರು. ಆಗಿನ ಕಾಲಕ್ಕೆ ಎಲ್ರಿಗೂ ಆಮೇಲೆ ಮಷೀನೇ, ಪ್ರಿಂಟಿಂಗ್ ಮಷೀನ್ ಇರಲಿಲ್ಲ ರೀ ಆಗಿನ ಕಾಲಕ್ಕೆ. ಅವಾಗ ವೆಬ್ಸೈಟ್ ಎಲ್ರಿಗೂ ಪ್ರಿಂಟ್ ಆಗಲಿ ಅಂತೇಳಿ ಸ್ವಂತ ದೊಡ್ಡ ಮಷೀನ್ ಹಾಕಿದ್ರಿ. ನಾವೆಲ್ಲ ಅವಾಗಿಂತಿದ್ವಿ, ಏನಪ್ಪ ಇಂಥ ಮಷೀನ್ ಹಾಕಾರ ಹ್ಯಾಂಗೆ ನಡೆಸ ಅಂತ. ಅವ್ರಂದ್ರೆ ಇಲ್ಲ ನನ್ನ ಸಲುವಾಗಿ ಅಂತಲ್ಲ, ಬೇರೆ ಬೇರೆ ಸಣ್ಣ ಸಣ್ಣ ಪತ್ರಿಕೆಗೆ ಅವ್ರಿಗೆಲ್ಲ ಅಂದ್ರೆ ಆರ್ಥಿಕ ದೃಷ್ಟಿಯಿಂದ ಎಲ್ಲ ಪ್ರಿಂಟ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಅಂಥವ್ರಿಗೆ ನಮ್ಮ ಪತ್ರಿಕೆ ನಮ್ಮ ಮಷೀನ ಪ್ರಿಂಟ್ ಮಾಡಲಿ ಅನ್ನೋ ಆ ದೃಷ್ಟಿಯಿಂದ ನಾನು ತಂದಿನಂದ್ರು. ಆ ರೀತಿಯಿಂದ ನಿರಂತರ ಜೊತೆ ಜೊತೆ ಈಗ ಒಂದು 5-6 ವರ್ಷ ಮುಂದೆ ಎಲೆಕ್ಟ್ರಾನಿಕ್ ಮೀಡಿಯಾ ಈಗ ಮತ್ತು ಪ್ರಿಂಟ್ ಆದ ತಕ್ಷಣ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಹೋಲತ್ತೆ ನೋಡ್ರಿ. ಅಂಥ ಟೈಮ್ನಾಗ ಹೊಸದಾಗಿ SSV channel ತೆಗೆದ್ರು. ಸೊ ಈ ರೀತಿಯಿಂದ ಹೊಸ ನಿರಂತರ ಈಗ ನಾವಂತೀವಿ ಭಾಳ ಅಂದ್ರೆ 60 ರಿಟೈರ್ಡ್ ಅಂತೀವಿ, ಹಂಗಲ್ಲ, ಈಗ 86 ಅವ್ರು ನಿರಂತರ. ಯಾಕಂದ್ರೆ ದಸ್ ಬಕ್ನಾ ಏಕ್ ಲಿಖ್ನಾ ಅಂದಂಗೆ ಅವ್ರು ಯಾವುದೇ ಆಗಲಿ ಕಾರ್ಯ ನೋಡ್ರಿ, ಅವರು ನಿಮಗೆಲ್ಲ ಗೊತ್ತಿರ್ಬೋದು ಹೆಚ್ಚಾಗಿ, ನಾನು ಹೇಳೋಕ್ಕಾಗಲ್ಲ. ಯಾವುದೇ ಮಾತನಾಗಲ್ರಿ ದಾಖಲೆ ರೆಕಾರ್ಡ್ನಾಗೆ. ಆಮೇಲೆ ಇಷ್ಟು ಧೈರ್ಯ ಅಂದ್ರೆ ಯಾರು ಯಾರಿಗೆ ಕೇಳಲ್ಲ ಅಂದ್ರೆ, ಯಾರಿಗೆ ಅಪೋಸ್ ಮಾಡಲ್ಲ ಅಂದ್ರೆ ಅಂತಲ್ಲ ಅಪೋಸ್ ಮಾಡೋದು. ಸೀದಾ ಸೀದಾ ಕೋರ್ಟ್ ಕಚೇರಿ ಸೀದಾ ಸೀದಾ ನೇರ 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 ಅಂದ್ರೆ ದಸ್ ಬಕ್ನಾ ಏಕ್ ಲಿಖ್ನಾ ಅಂದ್ರೆ ಕಾಗದ ಮುಖಾಂತರ ಮಾಡೋಂಥ ಧೀಮಂತ ಅಣ್ಣವರಾದಂಥ ಶಂಕರ್ ಕೋಡ್ಲಾ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇನ್ನೂ ಅವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಇನ್ನೂ 100 ವರ್ಷ ಬಾಳಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ನಮಗೆ ಕಲಿಸಿ ಒಂದೆರಡು ಮಾತು ಸಂದರ್ಶನದಲ್ಲಿ ಎಲ್ಲೂ ಈ ಜ್ಯೋತಿಬಾ ಫುಲೆ ಶಿಕ್ಷಣ ಸಂಸ್ಥೆಯ ಎಲ್ಲ ಶಿಕ್ಷಕರೊಂದಿಗೆ ಅಭಿನಂದಿಸ್ತೇನೆ. ನಿನ್ನೆ ಫೋನ್ ಮಾಡಿದ್ರು, ನಾ ಎಲ್ಲೋ ತುಳಜಾಪುರ್ನಾಗಿದೆ, ನಾ ಬರ್ತಡೇ, ನಾನು ನೀವು ಬರ್ತಡೇ ಅಂದ್ರೆ ಹೇಳ್ರಿ ಸಾಕ್ರಿ ನಾ ಬರ್ತೀನಿ ಅಂತ. ಇದು ಸುಮಾರು 3-4ನೇ ಸರಿ ಬರ್ತಡೇ ಆಚರಿಸ್ತಾ ಇರೋದು. ಇದೇ ರೀತಿ ಅಂತ ನಿರಂತರ ಅಂದಂಗೆ ಬರ್ತಡೇ ಅವರು ನಾವು ಬರೀ ಇಲ್ಲೇ ಕೂತರಲ್ಲ, ಇಡೀ ವಿಶ್ವದಾದ್ಯಂತ ಅವರ ಹುಟ್ಟು ಹೊಸ ವರ್ಷದ ಹೆಂಗೆ ಆಚರಿಸ್ತಾರೋ ಅದೇ ರೀತಿಯಿಂದ ಅವರು ಹುಟ್ಟಹಬ್ಬ ಎಲ್ಲರೂ ಆಚರಿಸ್ತಾರಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಈ ಒಂದು ಸಂದರ್ಭದಾಗ ನಾನು ಒಂದು ವಿಷಯನ ಭಾಳ ನಮ್ಮ ಪ್ರಿನ್ಸಿಪಾಲ್ ಸಾಹೇಬ್ರು ಭಾಳ ಸುದೀರ್ಘವಾಗಿ ಹೇಳಿದ್ರು. ದಲಿತ ತುಳಿತಕ್ಕೆ ಈಡಾದ ಬಡವ ಬಲಿ ಶಂಕರ್ ಕೋಡ್ಲಾ ಅಣ್ಣವರು ಎಂದೂ ಬಡವರಲ್ಲ. ಈ ಮಾತನ್ನು ನಾನು ಒಪ್ಪೋದೇ ಇಲ್ಲ. ಇದು ಮೊದಲನೇ ಮಾತು. ಇನ್ನು ಎರಡನೇದು, ತುಳಿತಕ್ಕೆ ಒಳಗಿದ್ದು ಶೋಷಿತ ಅದು ಅಲ್ಲ, ಧೀಮಂತ ವ್ಯಕ್ತಿ. ನಾನು ಅವ್ರಿಗೆ ತುಳಿತ ಶೋಷ ಧೀಮಂತ ವ್ಯಕ್ತಿ ರೀ, ಎರಡನೇದು. ಇನ್ನು ಮೂರನೇದು, ಅವರಿಗೆ ಆದ ಕಷ್ಟಗಳು ಅದು ಒಪ್ತಕ್ಕಂಥ ಮಾತುಗಳು. ಯಾಕಂದರೆ ಒಬ್ಬ ಮನುಷ್ಯ ಒಂದು ಸಮಾಜದಲ್ಲಿ ಎದ್ದು ಬರಬೇಕಂದ್ರೆ ಅದಕ್ಕೆ ಅನೇಕ ಕಷ್ಟಗಳಿವೆ, ಅದು ಅವರು ಹೊರ್ಕೊಂಡಿದ್ದಾರೆ. ಅವರು ಹ್ಯಾಂಗೆ ಶ್ರೀಮಂತರು ಅಥವಾ ಬಡವರಲ್ಲ ಅಂತಕ್ಕಂಥ ಹೇಳಕ್ಕೆ ನಾನು ಒಂದು ಉದಾಹರಣೆ. ಶಂಕರ್ ಕೋಡ್ಲಾ ಅಣ್ಣವರು, ನಾನು PUC ಓದಾಗಿದ್ದ ಮಾತು ಹೇಳ್ತೀನಿ ರೀ. ಅವರಿಗೆ ನನಗೆ 10 ವರ್ಷ ಅಂತರ ಹೆಚ್ಚು ಕಡಿಮೆ. ನಾನು 71, ಅವರು 80, 80, 9, 10 ವರ್ಷ. ನಾನು PUC ಓದೋ ಟೈಮ್ನಾಗ ಅವ್ರು ಆಗಲೇ ಲೀಡರ್ ಇದ್ದರು ರೀ, ಆಗಲೇ ನಾಯಕರವರು. ಎಲ್ಲಾದರೂ ಅವ್ರು ಬಂದರೆ ಅವ್ರು ಹಿಂದೆ ಒಂದು 10 ಜನ 20 ಜನ ಇರ್ತಿದ್ರು. ನಾವು ಇವ್ರ ಭಾಷಣ ಕೇಳಕ್ಕೆ ಇಲ್ಲೆಲ್ಲಿ ಭಾಷಣ ಆಯ್ತು ಹಿಂದೆ ಅಲ್ಲಿ ಎಲ್ಲರೂ ನಿಂತು ಏ ನಮ್ಮ ದೋಸ್ತರಿಗೆ ಹೇಳ್ತಿದ್ದೆ, ಏ ಇವತ್ತು ಆ ಕೋಡ್ಲಾ ಸರಲ್ಲ ಅವ್ರ ಭಾಷಣದ ಬರ್ರಿ ಬರ್ರಿ ಹೋಗೋಣ ಬರ್ರಿ ಅಂತಿದ್ವಿ. ಅಂದ್ರೆ ಅಂಥ ಶ್ರೀಮಂತ ವ್ಯಕ್ತಿ. ನಾವು ಕಾಲೇಜ್ ಲೈಫ್ನಾಗ ಇದ್ದರೆ ಹೆಂಗಿರ್ತದೆ ಲೈಫ್ ಹೇಳ್ರಿ? ನಾವು ಕಾಲೇಜ್ ಲೈಫ್ನಾಗ ಇದ್ದಾಗ ನಾವು ಇವರು ಒಂದು ಗುರುತ್ವಾಕರ್ಷಣ ಶಕ್ತಿ ಒಳಗಾಗಿದ್ದೀವಿ ರೀ. ಅಂಥ ಲೀಡರ್ ರೀ ಅವರು, ಅಂಥ ಧೀಮಂತ ನಾಯಕ ಮನುಷ್ಯರೇ ಅವರು. ಅವ್ರು ಯಾಕೆ ಶ್ರೀ ಬಡವರಾಗ್ತಾರೆ? ಅವರು ಆರ್ಥಿಕವಾಗಿ ಬಡವರು ಇದ್ದಿರ್ಬೋದು, ಆದರೆ ಹೃದಯದಿಂದ ಧೀಮಂತಿಕೆಯಲ್ಲಿ ಅವರು ಶ್ರೀಮಂತರಂತಕ್ಕಂಥ ಮಾತು ಹೇಳ್ತಿದ್ದೀನಿ. ಇನ್ನು ಎರಡನೇದು ರೀ, ಆಗಿನ ನಮ್ಮ ಪ್ರಿನ್ಸಿಪಲ್ ಸರ್ ಭಾಳ ಚಂದ ಹೇಳಿದ್ರು, ಶಬ್ದಗಳು ಭಾಳ ಒಳ್ಳೊಳ್ಳೆ ಶಬ್ದ ಉಪಯೋಗ ಮಾಡಿದ್ರು. ಆಗಿನ ಕಾಲದಲ್ಲಿ ಬದುಕಬೇಕಾದರೆ ಹರಸಾಹಸ ಮಾಡೋಕ್ಕಾಗಿತ್ತು. ಅಂಥ ಸಮಯದಲ್ಲಿ ಅಂದರೆ ಈಗ 46 ವರ್ಷದ ಹಿಂದ್ಗಡೆ ಸ್ವಲ್ಪ ಚಿತ್ರಣ, ಯಾರು ದೊಡ್ಡವರು ಮಕ್ಕಳು ಏನು ಲೆಕ್ಕ ಹಾಕ್ರೆ, 46 ವರ್ಷಕ್ಕಿಂತ ದೊಡ್ಡವರು ಸ್ವಲ್ಪ ಲೆಕ್ಕ ಹಾಕ್ರಿ, 46 ವರ್ಷದ ಹಿಂದೆ ನಮ್ಮ ಗುಲ್ಬರ್ಗ ಯಾವ ಮಟ್ಟದಾಗಿತ್ತು, ಹೆಂಗಿತ್ತು ಅನ್ನೋದು. ಅಂಥ ವೇಳೆಯಲ್ಲಿ ಇಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿದ್ದಾರೆ ಅಂದರೆ ಎಷ್ಟು ದೊಡ್ಡ ಸಂಖ್ಯೆ ರೀ. ಹಾಂ, ಯಾವ ಅವರ ಧೀಮಂತಿಕೆಗೆ ಯಾರು ಅಲ್ಲಂತಾರೆ ಹೇಳ್ರೋಣ? ಅಂಥ ಧೀಮಂತ ವ್ಯಕ್ತಿ ನಮ್ಮದು ಪುಣ್ಯ ರೀ ಇವತ್ತಿನ ದಿವಸ. ಯಾಕಂದರೆ ಒಂದು ಟೈಮ್ನಾಗ ಅವ್ರ ಭಾಷಣಕ್ಕೋಸ್ಕರ ಎಲ್ಲೋ ಹಿಂದ್ಗಡೆ ನಿಂತು ಅವ್ರ ಸಮೀಪ ಹೋಗಿ ಒಂದ್ಸಲ ನಾನು ಒಂದು ಭಾಷಣ ಆಡ್ಬೇಕು ಹೋಗಿ ನಿಂತೆ. ಆಮೇಲೆ ಏ ಯಾಕೋ ತಮ್ಮ ಅಂತ ಕೇಳಿದ್ರು ನಂಗೆ ಅವರು. ನಾನು ಅಣ್ಣ ಕೈ ಹಿಡಿಬೇಕು ಅಂದೆ.
ಅವ್ರಿಗೆ ನೆನಪದಲ್ಲ ಗೊತ್ತಿಲ್ಲ, ನನಗೆ ನೆನಪದ. ಕೈ ಹಿಡಿದು, ಏ ನೀ ಭಾಳ ದೊಡ್ಡ ವ್ಯಕ್ತಿ ಅಂತಂದರು. ನಾನು ದೊಡ್ಡ ಆಗ್ತಿಲ್ಲ, ನಂಗೆ ಗೊತ್ತಿದ್ದಿಲ್ಲ. ಆದರೆ ಇವತ್ತಿನ ದಿವಸ ನನ್ನ ಪುಣ್ಯ, ಅವರ ಜೊತೆ ಇದ್ದೀನಿ, ಅವರ ಸಂಗಟ ನಾನು ಕುಂತು ಅವ್ರ ಎದುರುಗಡೆ ನಾನು ಅವ್ರ ಜೊತೆ ವೇದಿಕೆ ಮೇಲೆ ಕುಂದಿನ ಅಂದ ತಕ್ಷಣ ಅಷ್ಟು ದೊಡ್ಡವ ಅಂತ ತಿಳ್ಕೊಬೇಡ್ರಿ, ನಾನು ಸಣ್ಣ ವ್ಯಕ್ತಿನೇ. ಆದರೆ ಅಂಥ ಒಂದು ಧೀಮಂತ, ಅಂಥ ಒಂದು ದೊಡ್ಡ ವ್ಯಕ್ತಿ ಇವತ್ತಿನ ದಿನ ಶಂಕರ ಕೋಡ್ಲಾರವರು.
ಶ್ರೀ ಶಂಕರ್ ಸರ್ ಅವರಿಂದ ಕೇಕ್ ಕಟ್ ಮಾಡಿ ಪರಸ್ಪರ ತಿನ್ನಿಸಲಾಯಿತು. ಶಿವರಾಜ್ ಪಾಟೀಲ್ ಅವರು ಮಾತನಾಡಿದರು.
ಹೆಸರ ಮೇಲೆ, ಬಸವಣ್ಣನ ಹೆಸರ ಮೇಲೆ, ಬುದ್ಧನ ಹೆಸರ ಮೇಲೆ ಚಂದಾಪಟ್ಟಿ ಕಲೆಕ್ಟ್ ಮಾಡಿ ಜಾತ್ರೆ ಮಾಡ್ತೀನಿ, ಫಂಕ್ಷನ್ ಮಾಡ್ತೀನಿ, ಇಂಥವು ಎಂದೂ ಮಾಡ್ಲಿಕ್ಕೆ ಹೋಗಲಿಲ್ಲ. ಸ್ವತಃ ದಾನ ಮಾಡ್ಯಾರ, ಕೈಯಿಂದ ಖರ್ಚು ಮಾಡ್ಯಾರ, ಯಾರಿಂದಲೂ 10 ರೂಪಾಯಿ ತಗೊಳ್ಳೋ ಗುಣ ಅಲ್ಲ. ಮತ್ತು ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಅವ್ರ ಕ್ವಾಲಿಟೀಸ್ ಏನಂದ್ರೆ, ಈ ಹುಲಿ ಸಿಂಹಗಳಿರ್ತಾವಲ್ಲ, ಅವು ಹಸಿವಾದ್ರೆ ಬ್ಯಾಟಿ ಆಡೇ ತಿಂತವು ಹೊರತು ಯಾರು ತಿಂದು ಬಿಟ್ಟಿದ್ದು ಆ ಕಡೆ ಈ ಕಡೆ ತಿರುಗಾಡಿ ತಂದಿದ್ದು ತಿನ್ನಲ್ಲ. ಈ ಸಿಂಹ ಹುಲಿಗಳಿರಲು ಇರುವಂಥ ಒಂದು ಕ್ವಾಲಿಟಿ ಇದೆ. ಅವರು ಸ್ವಂತ ದುಡಿತಾರೆ, ಸಂಪಾದನೆ ಮಾಡ್ತಾರೆ, ಖರ್ಚು ಮಾಡ್ತಾರೆ. ಕೈ ಒಡ್ಡುವ ಗುಣ ಎಂದಿಗೂ ಇಲ್ಲ. ಅವ್ರ ಅಪ್ಪನೂ ಕಲಿಸಿಲ್ಲ, ಅವ್ರ ಮುತ್ಯನೂ ಕಲಿಸಿಲ್ಲ, ರಕ್ತದಾಗ ಅದು ಬಂದೇ ಇಲ್ಲ. ಅದಕ್ಕೆ ನಾವು ತಮಾಷೆ ಮಾಡ್ತೀವಿ, ನಾವೆಲ್ಲ ಹಳ್ಳಿ ಊರು ಗೌಡ್ರು ಇರ್ಬೋದು, ನಮ್ಮ ಗೌಡ್ರು ನೀವಿದ್ದೀರಿ ಅಂತ. ಆ ಲೈಫ್ ಸ್ಟೈಲ್ ಅದು ಅವರಿಗೆ. ನಾನು ಶುರು ಅವ್ರಿಗೆ ಪರಿಚಯ ಆದಾಗ ಒಂದು ಬಜಾಜ್ ಸ್ಕೂಟರ್ ಇತ್ತು ರೀ. ಇವು ಸಫಾರಿ ಡ್ರೆಸ್ ಯಾವಾಗಲೂ ಇರ್ತಾವೆ ಅವ್ರ ಮೈ ಮೇಲೆ, ಹಾಕ್ಕೊಂಡು ಅಡ್ಡಾಡ್ತಿದ್ರು. ಆಮೇಲೆ ಒಂದು ಮಾರುತಿ ಕಾರ್ ಬಂತು. ಆಮೇಲೆ ಅವು ಗಾಡಿಗಳು ಚೇಂಜ್ ಚೇಂಜ್ ಆಗಿ ಭಾಳ ದೊಡ್ಡ ಗಾಡಿ ಬಂದದ್ದು. ಅದು ಹೆಲಿಕಾಪ್ಟರ್ ಇದ್ದಂಗೆ ಅದ. ಇಲ್ಲಿ ಬೆಂಗಳೂರಿಗೆ ನಮಗೆ ಒಂದು 6-7 ತಾಸಿನಾಗೆ ತೊಗೊಂಡು ಹೋಗ್ತದೆ. ಅಂದ್ರೆ ಬದುಕಿನ ಕ್ರಮ ಬದಲಾವಣೆ, ಸುಧಾರಣೆ, ಹೆಂಗೆ ಮನುಷ್ಯ ಬೆಳಿಬೇಕು ಅನ್ನುವಂಥದ್ದು. ಗಡಿಯಾರ ನಿಂತಿದ್ದು ಎಲ್ದಾರು ನೋಡಿರಿ, ನಿಂತ್ರೆ ಅದು ಡಸ್ಟ್ಬಿನ್ ಹೋಗ್ತದೆ. ಹಂಗೆ ಅವರು ಎಂದೂ ನಿಲ್ಲೋದಿಲ್ಲ. ಒಂದಿಲ್ಲ ಒಂದು ಕೆಲಸಗಳ ಬದಲಾವಣೆ ಆಗ್ತದೆ ಹೊರತು ಕೆಲಸ ಇಲ್ಲದೆ ಖಾಲಿ ಕೂತಿದ್ದು ನಾನು ನೋಡೇ ಇಲ್ಲ. ಈ ಕೆಲಸ ಬಿಟ್ಟು ಇನ್ನೊಂದು ಕೆಲಸ, ಈ ಕೆಲಸ. ನಿಮಗೆ ಆಶ್ಚರ್ಯ ಅನಿಸ್ತದೆ, 3-4 ರೆವಲ್ಯೂಷನರಿ. ಒಂದು ಜೈ ಭೀಮ್ ಗದೆ ಪತ್ರಿಕೆ ಪ್ರಾರಂಭ ಮಾಡ್ತಾರೆ. ಒಂದು 40 ವರ್ಷ ಆಯ್ತಲ್ಲ ಸರ್, 35 ವರ್ಷ. ನೋಡಿ ಹೆಂಗಿದೆ. ಯಾವುದೋ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಪತ್ರಿಕೆಗಳು ಸುದ್ದಿ ಹಾಕೋದಿಲ್ಲ. ಇವತ್ತು ನಿಮಗೆ ಪತ್ರಿಕೆಗಳ ಪರಿಸ್ಥಿತಿ ನೋಡಿದರೆ ನಾಚಿಕೆ ಬರ್ತದೆ. ಅವಾಗಲೂ ಕೂಡ ಇದು ಇತ್ತು.
ದುರುದ್ದೇಶಪೂರ್ವಕವಾಗಿಯೋ ಉದ್ದೇಶ ಕೋಡ್ಲಾ ನ್ಯೂಸ್ ಹಾಕಬಾರ್ದು. ಅವರಿಗೆ ಸ್ವಾಭಿಮಾನ ಕೆರಳುತ್ತು. ಇವ್ ನಾವು ಹಿಂಗೆ ಮಾಡ್ತಾರೆ, ಒಂದು ಪತ್ರಿಕೆನ ಸ್ಟಾರ್ಟ್ ಮಾಡೋಣ. ಇದು ತಾಕತ್ತು, ಶಕ್ತಿ. ಯಾವುದೋ ಒಂದು ಚಾನಲ್ಗಳು ಅವ್ರ ಸುದ್ದಿ ಪ್ರಸಾರ ಮಾಡಲಿಲ್ಲ, ಒಂದು ಚಾನಲ್ಲೇ ಪ್ರಾರಂಭಿಸೋಣ. ಒಂದಲ್ಲ ಎರಡು, SSV channel, Jai Bhim channel, ಚಾನಲ್ಗಳು ಪ್ರಾರಂಭಿಸಿದರು. ಇವತ್ತು ಬಡ ಮಕ್ಕಳಿಗೆ, ದಲಿತ ಮಕ್ಕಳಿಗೆ ಶಿಕ್ಷಣದಲ್ಲಿ ಅವಕಾಶ ಇಲ್ಲ ಅಂದ್ರೆ ಒಂದು ಕಾಲೇಜೇ ತೆಗೆಯೋಣ, ಸ್ಕೂಲೇ ತೆಗೆಯೋಣ. ಈ ಧಾರ್ಷ್ಟ್ಯತನ, ಈ ಶಕ್ತಿ, ಇದು ಭಾಳ ಅದ್ಭುತವಾದದ್ದು. ಬಹುಶಃ ಶಂಕರ್ ಕೊಳ್ಳವರು ನಮ್ಮ ನಿಮ್ಮ ಹಾಗೆ ಹುಟ್ಟಿದ್ದಾರೆ, ಅವರು ಕುಟುಂಬ ಪರಿಸರದಲ್ಲಿ ಬೆಳೆದಿದ್ದಾರೆ, ಇದೇ ಗಾಳಿ, ಇದೇ ಬೆಳಕು, ಇದೇ ನೀರನ್ನು ಕುಡಿದಿದ್ದಾರೆ. ಆದರೆ ನಮಗಿಂತಲೂ ಭಿನ್ನವಾಗಿ ಅವರು ಬೆಳೆದಿದ್ದಾರೆ, ಬೆಳೆಯುತ್ತಿದ್ದಾರೆ. ಬುದ್ಧನೂ ಇಲ್ಲೇ ಹುಟ್ಟಿದ, ಬಸವಣ್ಣನೂ ಇಲ್ಲೇ ಹುಟ್ಟಿದ, ಗಾಂಧಿ, ಅಂಬೇಡ್ಕರ್ ಇಲ್ಲೇ ಹುಟ್ಟಿದರು. ಆದರೆ ಎಲ್ಲರಿಗೂ ಭಿನ್ನವಾಗಿ ಬೆಳೆದರು. ನಾವು ಕೂಡ ಎಲ್ಲರೂ ಇಲ್ಲೇ ಹುಟ್ಟುತ್ತೀವಿ, ಇಲ್ಲೇ ಬೆಳಿತೀವಿ, ಇದೇ ಗಾಳಿ ಬೆಳಕು ತಗೋತೀವಿ. ಆದರೂ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವಾಗ ಭಿನ್ನವಾಗಿ ಬೆಳೆಸಿಕೊಳ್ತೇವೆ. ಅದು ಅವರವರ ಕೆಪಾಸಿಟಿ. ಶಂಕರ್ ಕೋಡ್ಲಾ ಮುಂದಿನ ದಿನಗಳಲ್ಲಿ ಅವರ ಸ್ಟ್ಯಾಚ್ಯೂ ಸ್ಥಾಪನೆ ಆಗ್ತದೆ, ಅವ್ರ ಬಗ್ಗೆ ಪುಸ್ತಕ ಪ್ರಕಟ ಆಗ್ತವೆ, ಅನೇಕ ಶಿಷ್ಯರು ಪ್ರಶಿಷ್ಯರು ಹುಟ್ಟಿಕೊಳ್ತಾರೆ, ಅವರ ಒಂದು ಸ್ಮರಣೆ ಮಾಡುವಂಥ ದಿನಗಳು ನಡೀತವೆ. ಅವರ ಮಕ್ಕಳಿಗೆ ಆಸ್ತಿಯನ್ನು ಬಿಟ್ಟುಕೊಟ್ಟಿರ್ಬೋದು, ಇಡೀ ಸಮಾಜಕ್ಕೆ ದೊಡ್ಡ ಅನುಭವವನ್ನು ಬಿಟ್ಟುಕೊಟ್ಟಿದ್ದಾರೆ. ಅಸ್ಪೃಶ್ಯ ಸಮಾಜ, ಬುದ್ಧಿಸ್ಟ್ ಸೊಸೈಟಿ, ಕೋಳ ಮಠದ ಸಂಸ್ಥಾನ, ಶಿಕ್ಷಣ ಸಂಸ್ಥೆಗಳು, ಪತ್ರಿಕೆ, ಚಾನಲ್ಲು, ಹೀಗೆ ಒಂದೇ ಎರಡೇ ಹತ್ತು ಹಲಮುಖವಾಗಿ ಒಬ್ಬ ಮನುಷ್ಯ ಎಷ್ಟು ಕೆಲಸ ಮಾಡ್ಬೋದು. ನಾವೆಲ್ಲರೂ ಏನು ಮಾಡೀವಿ, ಒಂದು ನೌಕರಿ ಮಾಡೀವಿ, ಹೆಂಡತಿ ಮಕ್ಕಳಿಗೆ ಸರ್ವೀವಿ, ಒಂದು ಮನೆ ಕಟ್ಟಿವಿ, ಅವಕ್ಕೆ ಮದುವೆ ಮಾಡೀವಿ, ಮುಗಿತು ಅಲ್ಲಿಗೆ ನಮ್ಮ ಲೈಫ್. ಆದರೆ ತಾಕತ್ತಿರುವವನು, ಶಕ್ತಿ ಇರುವವನು ತನ್ನ ಬದುಕಿನ ಜೊತೆ ಇತರರು ಬದುಕಬೇಕು, ನೆರೆಹೊರೆಯವರು ಬದುಕಬೇಕು, ಸಮಾಜ ಬೆಳಿಬೇಕು. ಈ ಕಳಕಳಿ ಇದ್ದವ ದೊಡ್ಡ ವ್ಯಕ್ತಿ ಆಗ್ತಾನ. ಆಲದ ಮರದಂತೆ ಅನೇಕ ಬೀಳಲುಗಳನ್ನು ಬಿಟ್ಟುಕೊಂಡು ದೊಡ್ಡ ಮರ ಆಗಿ ಬೆಳೆದಿದ್ದಾರೆ ಶಂಕರ್ ಕೋಡ್ಲಾ ಅವರು. ಈಗ 80 ತುಂಬ್ಯಾವ. ಈಗ ಎಷ್ಟಾಗ್ಯಾವ್ರಿ? ಬರೀ 80, ಇನ್ನೂ 20 ವರ್ಷ ಬಾಕಿ ಇದೆ. ಅದಕ್ಕೆ ಸೆಂಚುರಿ ಹೊಡೆಯೋದನ್ನು, ಅವರ ಶತಮಾನೋತ್ಸವ, ಜನ್ಮ ಶತಮಾನೋತ್ಸವ ಆಚರಿಸುವುದನ್ನು ನಾವೆಲ್ಲರೂ ನೋಡಬೇಕು. ಅಂದ್ರೆ ಅಲ್ಲಿ ತನಕ ನಾವು ಬದುಕಿರಬೇಕು.
ಶ್ರೀ ಶಂಕರ್ ಕೋಡ್ಲಾ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ವಿದ್ಯಾರ್ಥಿಗಳಿಂದ ಕೋಡ್ಲಾ ಸರ್ ಅವರಿಗೆ ಅಭಿನಂದನೆ ಮಾಡಿದ್ರು.
40 ವರ್ಷಗಳಿಂದ ಪತ್ರಿಕೆಯಲ್ಲಿ ನಾವು ಮಾಡ್ತಿರ್ತಕ್ಕಂಥ ಕೆಲಸದಲ್ಲಿ ನಮಗೆ ಸಹಕಾರ ನೀಡಿರ್ತಕ್ಕಂಥ ಭವನೇಶ್ ಸಿಂಗ್ ಅವರು, ಅವರು ಸಹ ಪತ್ರಿಕೆ ಉದ್ಯಮದಲ್ಲಿ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿ ಕೆಲಸ ಸೇವೆ ಸಲ್ಲಿಸಿದ್ದಾರೆ. ಮತ್ತು ಅವರು ಎಲ್ಲ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಫೋಟೋಗ್ರಾಫರಾಗಿ ಕೆಲಸ ಮಾಡಿ ಅವರು ಹೆಸರುವಾಸಿಯಾಗಿದ್ದಾರೆ. ಅವರಿಗೂ ಸಹ ನಾವು ಮೊಬೈಲ್ ಮುಖಾಂತರ ಸರ್ ಇಂಥ ಕಾರ್ಯಕ್ರಮ ಇದೆ ತಾವು ಬರಬೇಕು ಅಂದಾಗ ಅವರು ಸಹ ಆತ್ಮೀಯರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಅತಿಥಿಯವರೇ ಮತ್ತು ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ರೇ, ಮುಖ್ಯೋಪಾಧ್ಯಾಯರೇ ಮತ್ತು ಉಪನ್ಯಾಸಕರು, ಶಿಕ್ಷಕರೇ, ಮುದ್ದು ವಿದ್ಯಾರ್ಥಿಗಳೇ, ನನಗೆ ಶಿವರಾಜ್ ಪಾಟೀಲ್ರವರಾಗಲಿ ಮತ್ತು ನಮ್ಮ ಭದ್ರಶೆಟ್ಟಿಯವರಾಗಲಿ ಹೊಗಳಿರ್ತಕ್ಕಂಥದ್ದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆದರೆ ನಾನು ಅಷ್ಟು ಯೋಗ್ಯ ಇದ್ದೀನೋ ಇಲ್ಲ ಅಂಬೋದು ನನಗೂ ಗೊತ್ತಿಲ್ಲ. ಆದರೆ ಅವ್ರು ಹೊಗಳ್ತಾರೆ. ಆದರೆ ನನಗೆ ಒಂದು ದಿವಸ ನಾನು ಹಂಗಿದ್ದೀನಿ ಎಂಬುದು ಸಹ ನನ್ನ ಕಲ್ಪನೆಯೇ ಇಲ್ಲ. ಎಂದೂ ನಾನು ಅಧಿಕಾರ ಇದೆ ಅಂತೇಳಿ ಎಲ್ಲಿ ನಾನು ಆ ಅಧಿಕಾರದ ಉಪಯೋಗ ಮಾಡ್ಕೊಂಡಿಲ್ಲ. ನಾ ಇದುವರೆಗೂ ನನಗೆ 37 ವರ್ಷದಿಂದ ಅಕ್ರಿಡೇಷನ್ ಕಾರ್ಡ್ ಬಂದಿದೆ. ನಾವು ಒಂದು ದಿವಸ ಹೋಗಿ ನಾನು ಅಕ್ರಿಡೇಷನ್ ಕಾರ್ಡ್ ತೋರಿಸಿ ಎಲ್ಲಿ ಆಫೀಸ್ನಾಗ ಹೋಗಿಲ್ಲ. ನನಗೆ ಬಸ್ ಪಾಸ್ ಇದೆ, ಕರ್ನಾಟಕ ರಾಜ್ಯ ತುಂಬ ಫ್ರೀ ಬಸ್ ಪಾಸ್ ಅದಿದೆ. ನಾವು ಒಂದು ದಿವಸ ಬಸ್ ಪಾಸಿಗೆ ಹೋಗಿಲ್ಲ, ಬಸ್ಸಿಗೆ ಹೋಗಿಲ್ಲ. ಯಾಕಂದ್ರೆ ಅಂಥ ಅವಕಾಶ ನಮಗೆ ಸಿಕ್ಕೇ ಇಲ್ಲ. ಸರ್ಕಾರ ಕೇವಲ ಹೈಸ್ಕೂಲಿಗೆ ಮಾತ್ರ ಹಾಸ್ಟೆಲ್ಗಳಿದ್ವು ಅವಾಗ ನಾವು ಓದೋ ಕಾಲಕ್ಕೆ 68, 1968ರಲ್ಲಿ ಸರ್ಕಾರದವ್ರು ಹಾಸ್ಟೆಲೇ ಇದ್ದಿಲ್ಲ ಬಡ ಮಕ್ಕಳಿಗೆ, ಕೇವಲ SSLC ಮಾತ್ರ ಇತ್ತು. ಮುಂದೆ PUC, BA ತರಗತಿಗೆ ಓದ್ತಕ್ಕಂಥ ವಿದ್ಯಾರ್ಥಿಗಳು ಹಾಸ್ಟೆಲ್ ಇಲ್ಲದೇ ಇರುವಾಗ ನಾನು ಸಹ ಈ PUC ಓದಲು ಕಾಲೇಜಿಗೆ ಬಂದಾಗ ಶರಣಬಸವ ಸಂಸ್ಥೆಯಲ್ಲಿ PUC first year ನಮ್ಮ ಪ್ರಿನ್ಸಿಪಾಲ್ ಸಜ್ಜನ್ರಂತಿದ್ರು ಅವಾಗ. ಆಗ ನಾನು ಪ್ರವೇಶ ಪಡೆದಾಗ ಎಲ್ಲ ಹುಡುಗರು ಅಡ್ಮಿಷನ್ಗೆ ಅಲ್ದಾಡ್ತಿದ್ರು, ಊಟಕ್ಕೂ ಪರದಾಡ್ತಿದ್ರು. ನಾನು ಆ ಮಠದಲ್ಲಿ ಇರುವುದರಿಂದ ಎಲ್ಲ ಜನರು ನನಗೆ ಪರಿಚಯ ಇರುವುದರಿಂದ ಅವರೆಲ್ಲರಿಗೂ ನಾನು ಯಾವ ರೀತಿಯಿಂದ ಸರಿ ಮಾಡಬೇಕೆಂಬ ಸ್ಥಿತಿಯಲ್ಲಿ ನಮ್ಮ ಮಾದೇವಪ್ಪ ಅಂತೇಳಿ ಡಿಸ್ಟ್ರಿಕ್ಟ್ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಆಗಿ ಬಂದಿದ್ರು ಇಲ್ಲಿ ಗುಲ್ಬರ್ಗಕ್ಕೆ.
ಅವರು ನನಗೆ ಮಾರ್ಗದರ್ಶನ ಮಾಡಿದರು. ಅಷ್ಟರೊಳಗೆ ನನಗೆ ಕಮರ್ಷಿಯಲ್ ಟ್ಯಾಕ್ಸ್ MS Devadurga ಅಂತೇಳಿ ಒಬ್ಬರು ಪರಿಚಯ ಮಾಡಿಕೊಂಡೆವು. ನಾನು ಆವಾಗ ಎಲ್ಲ ಆಫೀಸ್ ಆಫೀಸ್ ತಿರುಗಿ ಯಾರ್ಯಾರು ಆಫೀಸರರ ಒಂದು ಲೀಸ್ಟ್ ಮಾಡ್ತಿದ್ದೆ. ಆ ಲೀಸ್ಟ್ ಮಾಡಿ ಆ ಲೀಸ್ಟ್ ಪ್ರಕಾರ ಅವ್ರಿಗೆ ಹೋಗಿ ಭೇಟಿಯಾಗಿ ಅವ್ರನ್ನ ಒಂದು ಗಾರ್ಡನ್ದಲ್ಲಿ ತಂದು ಕುಂದಿರಿಸಿ ಮೀಟಿಂಗ್ ಮಾಡಿಸ್ತಿದ್ದೆ ನಾನು. ಆ ಗಾರ್ಡನ್ದಲ್ಲಿ ತಂದು ಕುಂದಿರಿಸಿ ಮೀಟಿಂಗ್ ಮಾಡಿ ಆ ಮೀಟಿಂಗ್ನಲ್ಲಿ ಈ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಿಂದ ಹಾಸ್ಟೆಲ್ ತೆಗಿಬೇಕು, ಈ ವಿದ್ಯಾರ್ಥಿಗಳಿಗೆ ಹೆಂಗೆ ಅನುಕೂಲ ಮಾಡಬೇಕು, ಆವಾಗ ಮಹಾದೇವ ಸ್ವಾಮಿಗಳು ಸಹಕಾರದಿಂದ ಎಲ್ಲ ಜನರನ್ನು ಒಂದು ಕಡೆ ಸೇರಿಸಿ ಒಂದು ಸಂಸ್ಥೆ Doctor B.R. Ambedkar Memorial Education Society ಅಂತ ಹುಟ್ಟಾಕಿದೆವು. ಆವಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನಮ್ಮಿಂದ ತಿರುಗ್ತಿದ್ರು, ಅವ್ರು ಸುಮ್ಮನೆ ಸುಮ್ಮನೆ ತಿರುಗ್ತಿದ್ರು ನಮ್ಮಿಂದ. ಅವಾಗ ಅಂಥ ಸಂದರ್ಭದಲ್ಲಿ ಹಾಸ್ಟೆಲ್ ಹುಟ್ಟಾಕಿದಂಥ MS Devadurgu ಮತ್ತು ಸಂಗಾವಿ, ಬಸಂತಪ್ಪ ಸಂಗಾವಿ ಅಂತ ಹೇಳಿದ್ರು, BL ಬಿಜೇಶ್ಪುರ್ಕರು, ಕಡಗಂಚಿ ಶಾಂತಪ್ಪ, ಇವ್ರದೊಂದು IAS officer ಮತ್ತು KAS officer ಒಂದು ಗ್ರೂಪ್ ಇತ್ತು. ಆ ಗ್ರೂಪ್ ಇದ್ದಾಗ ಈ ಒಂದು ಸಂಘಟನೆ ಮಾಡಿ ಈ ಹಾಸ್ಟೆಲ್ ಪ್ರಾರಂಭ ಮಾಡಿದ ಒಂದೇ ಅನುಭವದಿಂದ ನಾನು ಇದುವರೆಗೂ ಎಲ್ಲ ಕಡೆ ಕಾಲೇಜು, ಹೈಸ್ಕೂಲು ಆದಷ್ಟು ಮಟ್ಟಿಗೆ ನಾನು ಬೆಳೆಸ್ಕೊಂಡು ಬಂದೆ. ಇನ್ನೂ ಹೆಚ್ಚು ಬೆಳೀತಿತ್ತು, ಇನ್ನೂ ಹೆಚ್ಚು ಬೆಳೆಸ್ಬೇಕಾಗಿತ್ತು. ನಾನು ನಮ್ಮ ಹೈಸ್ಕೂಲ್ನವರು ಸಂಸ್ಥೆ ವಿರುದ್ಧ ಯಾವಾಗ ಪ್ರತಿಭಟನೆ ಮಾಡಿದರು ಅಲ್ಲಿಂದ ನನಗೆ ಮನಸ್ಸು ಮುರಿತದು. ಏನು ಬೆಳೆಸಿದ್ರೆ ಅದೇನು ಉಪಯೋಗ ಇಲ್ಲ, ಇದ್ದಷ್ಟದಾಗ ಇರೋಣ, ಇಷ್ಟೇ ಇರಲಿ, ಮುಂದೆ ಬೆಳೆಸೋದು ಬೇಡ. ಎಷ್ಟು ಬೆಳೆದ್ರೂ ಮತ್ತೆ ಒಂದು ದಿವಸ ನಮಗೆ ಅನ್ಯಾಯ ಮಾಡ್ತಕ್ಕಂಥ ಶಿಕ್ಷಕರು ಹುಟ್ಟಿದ್ರೆ ಅಂದರೆ ನಮ್ಗೆ ಸಂಸ್ಥೆ ಲಾಸ್ ಆಗ್ತದೆ ಅಂತ ತಿಳ್ಕೊಂಡು ನಾನು ಅಷ್ಟಿಗೆ ನಿಲ್ಲಿಸಿ ಇಲ್ಲಿವರೆಗೆ ಇಷ್ಟೇ ನಡೆಸ್ಕೊಂತ ಬರ್ತಾಯಿದ್ದೀನಿ. ಆದರೂ ಏನೋ ಇನ್ನೂ ಸಾಧ್ಯ ಆದ್ರೆ ಮಾಡೋಣಂತಿದೆ, ಆದರೆ ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮದು ಈ ವಯಸ್ಸಿಲ್ಲ, ನಾವು ಮಾಡ್ತಕ್ಕಂಥ ಕಾರ್ಯಕ್ಕೆ ಹಾಕಿದರೂ ಸಹ ನಮಗೆ ವಯಸ್ಸು ಪರ್ಮಿಷನ್ ಕೊಡೋದಿಲ್ಲ ಅಂತ ತಿಳ್ಕೊಂಡು ನಾವು ಇದ್ದಷ್ಟರಲ್ಲಿ ನಾವು ನೀವು ಸುಖವಾಗಿರೋಣ. ಇದ್ದಷ್ಟರಲ್ಲಿ ಇದ್ದ ಶಿಕ್ಷಕರು, ಉಪನ್ಯಾಸಕರು ವಿದ್ಯಾರ್ಥಿಗಳಿಗೆ ಸರಿಯಾಗಿ ವಿದ್ಯಾರ್ಜನೆ ಕೊಡ್ರಿ. ನೀವು ವಿದ್ಯಾರ್ಜನೆ ಕೊಡೋದ್ರಿಂದ ಮಕ್ಕಳು ಹೊರಗಡೆ ಜನ ಹೇಳಬೇಕು, ಆ ಶಾಲೆಯಲ್ಲಿ ಶಿಕ್ಷಕರು ಎಷ್ಟು ಚೆನ್ನಾಗಿ ನಮ್ಗೆ ಶಾಲೆ ಕಲಿಸ್ತಾರೆ, ಎಷ್ಟು ಚೆನ್ನಾಗಿ ಪಾಠ ಹೇಳ್ತಾರೆ ಅಂಬೋದು ಶಿಕ್ಷಕರಲ್ಲಿ ತನ್ನ ತಾನೇ ಮೂಡಬೇಕು. ನೀವು ಸರ್ಕಾರದಿಂದ ಸುಮಾರು 1 ಲಕ್ಷವರೆಗೂ ನೀವು ಸಂಬಳ ತಗೋತಾರೆ ಅಂದ್ರೆ ಅರ್ಧ ಬರೀ 25,000 ರೂಪಾಯಿ ದರ ನೀವು ಮಕ್ಕಳಿಗೆ ಮುಟ್ಸ್ರಿ.
ಯಾಕಂದ್ರೆ ಅದು ನೀವು ಮುಟ್ಸಲೇ ಇಲ್ಲ ಅಂದ್ರೆ, ನೀವು ಮಕ್ಕಳಿಗೆ ವಿದ್ಯಾಭ್ಯಾಸ ಲಾಸ್ ಮಾಡಿದ್ರಂದ್ರೆ ನಿಮ್ಗೆ ಒಳ್ಳೇದಾಗೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಪ್ರತಿ ಮೀಟಿಂಗ್ನಲ್ಲಿ, ಪ್ರತಿ ಸಭೆಯಲ್ಲಿ ಹೇಳ್ತೀನಿ, ನೀವು ಒಬ್ಬರೇ ಇರಲಿ, ಇಬ್ಬರೇ ಇರಲಿ, ಅವ್ರಿಗೆ ಮಕ್ಕಳ ಪಾಠ ಹೇಳ್ರಿ, ಅವ್ರಿಗೆ ಫಸ್ಟ್ ಕ್ಲಾಸ್ ಉತ್ತೀರ್ಣ ಆಗಂತ ಶಕ್ತಿ ಮಾಡ್ರಿ ಎಂಬ ದೃಷ್ಟಿಯಿಂದ ಆಗಾಗ ಹೇಳ್ತಾ ಇದ್ದೀನಿ. ಅದೇ ರೀತಿಯಿಂದ ಇವತ್ತು ನಮ್ಮ ಶಿವರಾಜ್ ಪಾಟೀಲ್ರವರು ಮತ್ತು ನಮ್ಮ ಡಾಕ್ಟರ್ ಭದ್ರಶೆಟ್ಟಿಯವರು ನಮ್ಮನ್ನು ಹೊಗಳಿದ್ದಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಹೊಸ ವರ್ಷದ ಶುಭಾಶಯಗಳೊಂದಿಗೆ ಇಂದಿನ ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಆಯೋಜಿಸಿ ನನ್ನನ್ನು ಸನ್ಮಾನ ಮಾಡುತ್ತಿರುವುದರಿಂದ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕದ ಧನ್ಯವಾದಗಳನ್ನು ಕಳಿಸ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಪತ್ರಕರ್ತರ ಸಂಘದಿಂದ ಶಂಕರ್ ಕೋಡ್ಲಾ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ವಂದನಾರ್ಪಣೆ ರಾಮಣ್ಣ ಮೇಧಾ ಅವರು ಮಾಡಿದ್ರು.
ಸಂಸ್ಥಾನ ದಿನ ಮತ್ತು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಂಕರ್ ಕೋಡ್ಲಾಜಿ ಅವರಿಗೆ 80ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಮತ್ತು ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಇಂದು ಸ್ವಲ್ಪ ಕೇಳ್ರಿ, ಶಂಕರ್ ಕೋಡ್ಲಾಜಿ ಅವರ ಜನ್ಮದಿನ ಎಲ್ಲರೂ ಹೇಳಿದ್ರು, ಹೊಸ ದಿನ. ಇವತ್ತು ಇನ್ನೊಂದು ದಿನದ ಭೀಮಾ ಕೋರೆಗಾಂವ್ ವಿಜಯೋತ್ಸವ ದಿನ. ನಮ್ಮ ಸಾಹೇಬರು ಹುಟ್ಟಿದ್ದು ಬಹಳ ಅವಿಸ್ಮರಣೀಯ ದಿನ ಅಂತ ನಾನು ಭಾವಿಸ್ತೀನಿ. ಅವರ ಹುಟ್ಟುವ ದಿನ ಎಲ್ಲರ ಆಚರಣೆ, ಇಡೀ ಜಗತ್ತೇ ಆಚರಣೆ ಮಾಡ್ತಕ್ಕಂಥ ದಿನ ಅದ. ಅವರಿಗೆ ನನ್ನ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಸರ್ ಅವರಿಗೂ ಕೂಡ ನನ್ನ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
Bureau report, SSV news, Kalaburagi.